ಇಂದುಮತಿಗೆ ಇರೋನೇ ಒಬ್ಬನೇ ಮಗ. ಅವನ ಜೀವನ ಚೆನ್ನಾಗಿರ್ಬೇಕು, ಜೀವನದಲ್ಲಿ ಹೆಂಡತಿ ಮಕ್ಕಳು ಅಂತ ಸಂಸಾರ ಸುಖವಾಗಿ ಸಾಗಿಸ್ಕೊಂಡು ಹೋಗ್ಬೇಕು ಅನ್ನೋದೇ ಇಂದು ಮತ್ತೆ ಗೋಪಾಲನ ಆಸೆ ಆಗಿರತ್ತೆ. ಹಾಗಾಗಿ ಒಬ್ಳು ಹುಡುಗಿ ನೋಡಿ ಮದುವೆ ಮಾಡ್ತಾರೆ. ಈ ಸ್ಟೋರಿ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನ್ನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಮದುವೆ ಆಗಿರೋ ಮೊದಲನೇ ರಾತ್ರಿ.
ಅರೆ ಸುಷ್ಮಿತಾ, ಇವಾಗ ಎಲ್ಲಿಗೆ ಹೊರಟೆ? ಅದು ಈ ಬಟ್ಟೆ ಹಾಕೊಂಡು?
ಅದು ಅರುಣ್, ಇವತ್ತು ನನ್ನ ಫ್ರೆಂಡ್ ಮನೇಲಿ ಒಂದು ಪಾರ್ಟಿ ಇದೆ, ಅಷ್ಟಲ್ದೇನೆ ಬರೋದಕ್ಕೆ ಹೇಳಿದಾಳೆ. ಹೋಗಿಲ್ಲ ಅಂದ್ರೆ ತುಂಬಾನೇ ಬೇಜಾರು ಮಾಡ್ಕೋತಾಳೆ. ಅಯ್ಯೋ, ಇದೇನು ಹೇಳ್ತಿದ್ಯಮ್ಮ, ಇವತ್ತು ನಿಮ್ಮ ಫಸ್ಟ್ ನೈಟು, ಇನ್ನೇನು ಮುಹೂರ್ತ ಕೂಡ ಹತ್ರ ಬರ್ತಿದೆ, ಆದ್ರೆ ನೀನು ಇವಾಗ ಪಾರ್ಟಿ ಅಂತ ಹೊರಟಿದ್ಯಲ್ಲ. ಇನ್ನೊಂದಿನ ಹೋಗುವಂತೆ ಸುಷ್ಮಿತಾ, ಇವತ್ತು ಬೇಡಮ್ಮ, ಹೋಗಿ ಲಕ್ಷಣವಾಗಿ ಸೀರೆ ಉಟ್ಕೊಂಡು ರೆಡಿಯಾಗಿ ಬಾರಮ್ಮ. ಏನತ್ತೆ ನೀವು, ಈ ಫಸ್ಟ್ ನೈಟ್ ಬೇಕಾದ್ರೆ ನಾಳೆನೂ ಮಾಡ್ಕೋಬೋದು, ಆದ್ರೆ ನನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿ ಎಂಜಾಯ್ ಮಾಡೋದು ನಾಳೆ ಮಾಡೋಕ್ಕಾಗತ್ತಾ? ನಾನು ಬಂದಿಲ್ಲ ಅಂದ್ರೆ ಎಲ್ಲರೂ ತುಂಬ ಬೇಜಾರು ಮಾಡ್ಕೋತಾರೆ.
ಏನ್ ಮಾತಾಡ್ತಿದ್ಯಾ ಸುಷ್ಮಿತಾ ನೀನು? ನಿನ್ಗೇನ್ ತಲೆ ಕೆಟ್ಟಿದ್ಯಾ? ಅಲ್ಲ ಕಣೆ, ಮದ್ವೆ ಆಗಿರೋ ಮೊದಲನೇ ರಾತ್ರಿ ನಿನಗದು ಸ್ಪೆಷಲ್ ಅಲ್ಲ, ಅದ್ರಕ್ಕಿಂತನೂ ನಿನ್ ಫ್ರೆಂಡ್ ಜೊತೆಗೆ ಪಾರ್ಟಿ ಮಾಡೋದೇ ಮುಖ್ಯ ಅಲ್ವಾ?
Your right Aru. Okay, ನನಗೆ ಟೈಮ್ ಆಗ್ತಿದೆ. ಈ ಫಸ್ಟ್ ನೈಟ್ ಎಲ್ಲ ಇನ್ನೊಂದಿನ ಯಾವತ್ತಾದರೂ ಇಟ್ಕೊಳ್ಳೋಣ ಆಯ್ತಾ? ನಾನು ಹೊರಡ್ತೀನಿ. ಹಾಂ ಅತ್ತೆ, ನನಗೇನು ಅಡುಗೆ ಮಾಡೋದು ಬೇಡ, ನಾನು ಬೆಳಗ್ಗೆ ಡೈರೆಕ್ಟಾಗಿ ತಿಂಡಿಗೆ ಬರ್ತೀನಿ ಆಯ್ತಾ?
ಏನು, ಬೆಳಗ್ಗೆ ಬರ್ತೀಯಾ? ಅಂದ್ರೆ ನೈಟ್ ಪೂರ್ತಿ ಅಲ್ಲೇ ಇರ್ತೀಯೇನಮ್ಮ?
ಹೌದು ಮಾವ, ನೈಟ್ ಫುಲ್ ಪಾರ್ಟಿ ಇರತ್ತೆ. ಸರಿ ಸರಿ, ನನಗೆ ಲೇಟ್ ಆಗ್ತಾ ಇದೆ, ನಾನಿನ್ನು ಹೊರಡ್ತೀನಿ ಆಯ್ತಾ? ಬಾಯ್ ಅರು, ಬಾಯ್ ಮಾವ, ಬಾಯ್ ಅತ್ತೆ, ಟೇಕ್ ಕೇರ್. ಸುಷ್ಮಿತನಿಗೆ ಮನೇಲಿರೋದಕ್ಕಿಂತ ಫ್ರೆಂಡ್ಸ್ ಜೊತೆಗೆ ಪಾರ್ಟಿ, ಪಬ್ಬು ಅಂತೆಲ್ಲ ಸುತ್ತಾಡೋದು, ಎಂಜಾಯ್ ಮಾಡೋದು ತುಂಬಾನೇ ಇಷ್ಟ ಆಗ್ತಿರತ್ತೆ. ಹಾಗಾಗಿ ತನ್ನ ಮದುವೆ ಆಗಿ ಮೊದಲನೇ ರಾತ್ರಿ ಕೂಡ ಫ್ರೆಂಡ್ಸ್ ಜೊತೆಗೆ ಪಾರ್ಟಿ ಅಟೆಂಡ್ ಮಾಡೋಕೆ ಹೋಗ್ತಾಳೆ. ನೋಡು ಮಗ್ನೆ, ನೀನೇನು ಬೇಜಾರು ಮಾಡ್ಕೋಬೇಡ ಕಣೋ, ಇವಾಗ ಮದುವೆ ಆಗಿರೋದಲ್ವಾ, ಅವಳಿಗೆ ತಿಳುವಳಿಕೆ ಸ್ವಲ್ಪ ಕಡಿಮೆ, ಹಾಗಾಗಿ ಯಾವಾಗ ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಸ್ವಲ್ಪ ದಿನ ಹೋದರೆ ನಿಧಾನವಾಗಿ ಎಲ್ಲನೂ ತಿಳ್ಕೊತಾಳೆ. ನೀನು ಅವಳ ಮೇಲೆ ಕೋಪ ಮಾಡ್ಕೋಬೇಡ ಆಯ್ತಾ? ಇಂದು ಮಗನಿಗೆ ಸಮಾಧಾನ ಮಾಡಿ ಒಳಗೆ ಕಳಿಸ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಅಮ್ಮ ಸುಷ್ಮಿತಾ, ಇವತ್ತು ಅರುಣ್ ಹುಟ್ಟಿದ ದಿನ, ಹಾಗಾಗಿ ಮನೇಲಿ ಚಿಕ್ಕದಾಗಿ ಒಂದು ಫಂಕ್ಷನ್ ಮಾಡೋಣ ಅನ್ಕೊಂಡಿದೀವಿ. ನಿಮ್ಮ ಮದುವೆ ಆದಮೇಲೆ ಊರು ಮನೆಯವ್ರನ್ನ ಯಾರನ್ನೂ ಮನೆಗೆ ಕರೆದಿಲ್ಲ, ಹಾಗಾಗಿ ಇವನು ಹುಟ್ಟಿದ ದಿನ ಫಂಕ್ಷನ್ ಮಾಡಿದ್ರೆ ಅವರೆಲ್ಲರನ್ನೂ ಕರೆಯೋಕ್ಕಾಗುತ್ತೆ ಅಂತ. ಓ ಹೌದಾ ಅತ್ತೆ? ಸರಿ ಅತ್ತೆ, ಅರು ಬರ್ಡೇನ ತುಂಬ ಗ್ರ್ಯಾಂಡಾಗಿ ಮಾಡೋಣ, ನಾನೇ ಎಲ್ಲದನ್ನೂ ಹೆಲ್ಪ್ ಮಾಡ್ತೀನಿ ಆಯ್ತಾ? ಅಯ್ಯೋ, ನಿನ್ನ ಮಾತು ಕೇಳಿ ತುಂಬ ಖುಷಿ ಆಯ್ತು ಸುಷ್ಮಿತಾ. ಅವನಂತೂ ಇವತ್ತು ತುಂಬ ಖುಷಿ ಪಡ್ತಾನೆ. ಯಾಕೆ ಹೇಳು, ನೀನು ಅವನ ಬರ್ಡೇಗೆ ಅವನ ಜೊತೆನೇ ಇರ್ತೀಯಲ್ಲ ಅದಕ್ಕೆ. ಸಂಜೆ ಬರ್ಡೇ ಸೆಲೆಬ್ರೇಷನ್ಗೆ ಅಂತ ಎಲ್ಲರೂ ಬಂದಿರ್ತಾರೆ. ಹೇ ಸುಶು, ಇವತ್ತು ಮೋಹಿತ್ ಬರ್ಡೇ ಪಾರ್ಟಿ ಇದೆ ಕಣೆ, ನಾವೆಲ್ಲರೂ ಬರಲೇಬೇಕಂತೆ, ಬಾ, ಮಿಸ್ ಮಾಡಬೇಡ ಆಯ್ತಾ? ಓ ಹೌದೇನೆ, ಸರಿ ಸರಿ, ನಾನು ಇವಾಗಲೇ ಹೊರಟು ಬರ್ತೀನಿ ಆಯ್ತಾ?
ಅರೆ ಸುಷ್ಮಿತಾ, ಎಲ್ಲಿಗೆ ಹೊರಟೆ? ಅದು ಅತ್ತೆ, ನನ್ನ ಫ್ರೆಂಡ್ ಬರ್ಡೇ ಪಾರ್ಟಿ ಇದೆ, ಮಿಸ್ ಮಾಡದೆ ಬರೋದಕ್ಕೆ ಹೇಳಿದ್ದಾರೆ, ಅದಕ್ಕೆ ಹೋಗಿ ಬರ್ತೀನಿ ಆಯ್ತಾ? ಇದೇನಮ್ಮ ಹೇಳ್ತಿದ್ಯಾ? ಮನೇಲಿ ನಿನ್ ಗಂಡನ್ ಬರ್ಡೇ ಫಂಕ್ಷನ್ ಇಟ್ಕೊಂಡು ನೀನ್ ಯಾರ್ದೋ ಬರ್ಡೇ ಪಾರ್ಟಿಗೆ ಹೋಗ್ತೀನಿ ಅಂತಿದ್ಯಲ್ಲ, ನಿನ್ ಗಂಡಂಗೆ ಎಷ್ಟು ಬೇಜಾರಾಗಲ್ಲ ಹೇಳು? ಅಯ್ಯೋ ಅತ್ತೆ, ನನ್ನ ಗಂಡನ್ ಬರ್ಡೇ ನೆಕ್ಸ್ಟ್ ಇಯರ್ ಕೂಡ ಇರತ್ತೆ, ಆದ್ರೆ ನನ್ನ ಫ್ರೆಂಡ್ಸ್ ಎಲ್ಲರೂ ಬೇರೆ ಬೇರೆ ಕಡೆ ಹೋಗ್ತಾರೆ, ಹಾಗಿರುವಾಗ ಹೇಗೆ ತಾನೇ ಸಿಗ್ತಾರೆ ಹೇಳಿ? ಅದಕ್ಕೆ ನಾನು ಹೋಗಿ ಬರ್ತೀನಿ, ನೀವೆಲ್ಲರೂ ಬರ್ಡೇ ಸೆಲೆಬ್ರೇಷನ್ ಮಾಡಿ ಆಯ್ತಾ? ಸರಿಯರು, bye. Once again wish you happy birthday baby.
ಇದೇನೋ ಇದು, ನಿನ್ ಬರ್ಡೇ ದಿನ ನಿನ್ ಹೆಂಡ್ತಿನೇ ನಿನ್ ಜೊತೆ ಇರದೆ ಬೇರೆ ಯಾರ್ದೋ ಬರ್ಡೇ ಪಾರ್ಟಿಗೆ ಹೋಗ್ತಿದಾರಲ್ಲ, ಎಂಥ ಕಾಲ ಬಂತು ಮಚ್ಚ. ಸರಿ ಕಣೋ, ನಾವಿನ್ ಹೊರಡ್ತೀವಿ, ನೀನೇನು ಬೇಜಾರು ಮಾಡ್ಕೋಬೇಡ.
ಮಗ್ನೆ, ನೀನೇನು ಬೇಜಾರು ಮಾಡ್ಕೋಬೇಡ ಕಣೋ, ಏನೋ ಚಿಕ್ಕ ಹುಡುಗಿ ತಿಳಿದೇನೆ ಹಾಗೆ ಮಾಡ್ತಿದ್ದಾಳೆ, ಸರಿ ಹೋಗ್ತಾಳೋ.
ಯಾವಾಗಮ್ಮ ಸರಿ ಹೋಗೋದು? ಯಾವಾಗಲೂ ಪಾರ್ಟಿ, ಪಬ್ಬು, ಶಾಪಿಂಗು, ಫ್ರೆಂಡ್ಸು ಅಂತ ಹೋಗ್ತಾನೆ ಇರ್ತಾಳೆ. ನಾನು ಅಂದರೆ ಅವಳಿಗೆ ಲೆಕ್ಕಕ್ಕೆ ಇಲ್ಲ. ಈ ಚಂದಕ್ಕೆ ಯಾಕೆ ಮದುವೆ ಆಗಬೇಕಿತ್ತು ಹೇಳು? ಯಾಕಾದರೂ ನಾನು ಮದುವೆ ಆಗಿದ್ದೀನೋ ಅನ್ನಿಸ್ತಿದೆ. ನನಗೆ ನನ್ನ ಮಾತಿಗೆ ಸ್ವಲ್ಪನೂ ಬೆಲೆ ಇಲ್ಲ. ಛೇ.
ತನ್ನ ಬರ್ಡೇ ದಿನನೂ ಹೆಂಡತಿ ತನ್ನ ಜೊತೆಗಿಲ್ಲ, ಫ್ರೆಂಡ್ಸ್ ಜೊತೆಗೆ ಹೋಗಿದ್ದಾಳೆ ಅನ್ನೋ ಕಾರಣಕ್ಕೆ ಅರುಣ್ಗೆ ತುಂಬಾನೇ ಬೇಜಾರಾಗುತ್ತೆ. ಮದುವೆ ಯಾಕಾದ್ರೂ ಮಾಡ್ಕೊಂಡು ಇವಳನ್ನ ಅನ್ನೋ ಅಷ್ಟು ಬೇಜಾರು ಮಾಡ್ಕೋತಾನೆ. ಸುಷ್ಮಿತನ ಹತ್ರ ಸರಿಯಾಗಿ ಮಾತು ಆಡ್ತಾ ಇರಲ್ಲ. ಅರು, ಇವತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ಟ್ರಿಪ್ ಹೋಗ್ಬೇಕು ಅನ್ಕೊಂಡಿದ್ವಿ. ಅರು, ನಾನು ಇವತ್ತು ಶಾಪಿಂಗ್ ಹೋಗ್ತಿದ್ದೀನಿ. ಅರುಣ್ ತನ್ನ ಹೆಂಡತಿ ಮೇಲೆ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾನೆ. ಅವಳು ಎಷ್ಟೇ ಮಾತಾಡ್ಸೋ ಪ್ರಯತ್ನ ಮಾಡಿದ್ರು ಇವನು ಮಾತಾಡ್ತಿರಲ್ಲ. ಹೀಗೆ ಒಂದು ತಿಂಗಳೇ ಕಳೆಯತ್ತೆ. ಮಗನೇ, ಯಾಕೋ ನೀವು ಮದುವೆ ಆಗಿ ಬಂದ ದಿನದಿಂದನೂ ಏನಾದರೂ ಒಂದು ಮನಸ್ಸಿಗೆ ನೋವು ಮಾಡ್ಕೋತಾನೆ ಇದ್ದೀರ ಕಣೋ. ಮನೇಲಿ ಎಲ್ಲರೂ ಮನಸ್ಸು ಸರಿ ಇಲ್ಲ, ಅದಕ್ಕೆ ನಾಳೆ ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನೀವಿಬ್ರು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಆಯ್ತಾ, ಎಲ್ಲಿಗೂ ಹೋಗ್ಬೇಡಿ. ಇಂದುಮತಿಗೆ ಮಗ ಸೊಸೆ ಚೆನ್ನಾಗಿರ್ಬೇಕು ಅನ್ನೋದೇ ಆಸೆ. ಅದೇ ಕಾರಣಕ್ಕೆ ಮನಸ್ತಾಪಗಳೆಲ್ಲ ದೂರ ಆಗಲಿ ಅಂತ ಸತ್ಯನಾರಾಯಣ ಪೂಜೆ ಮಾಡಿಸೋದಕ್ಕೆ ರೆಡಿ ಮಾಡಿರ್ತಾಳೆ. ಇದೇನಮ್ಮ ಸುಷ್ಮಿತಾ, ನಿನ್ನೆ ಹೇಳಿದ್ನಲ್ಲ ಇವತ್ತು ಸತ್ಯನಾರಾಯಣ ಪೂಜೆ ಇದೆ ಅಂತ, ಆದ್ರೆ ನೀನೇನಮ್ಮ ಈ ಅವತಾರದಲ್ಲಿದೆಯಾ? ಸೋ ಸಾರಿ ಅತ್ತೆ, ನಾನು ಇರಬೇಕು ಅಂತಾನೆ ಅನ್ಕೊಂಡಿದ್ದೆ, ಆದ್ರೆ ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರಿ ಮೂವಿ ಟಿಕೆಟ್ ಬುಕ್ ಮಾಡಿದ್ದಾರೆ, ಮೂವಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ನಾನು ಹೋಗಿಲ್ಲ ಅಂದ್ರೆ ತುಂಬಾನೇ ಬೇಜಾರು ಮಾಡ್ಕೋತಾರೆ. ಪೂಜೆನ ಇನ್ಯಾವತ್ತಾದ್ರೂ ಅಟೆಂಡ್ ಮಾಡ್ತೀನಿ ಅತ್ತೆ. ಏನೇ ಆಗಿದೆ ನಿನ್ಗೆ? ಗಂಡ ಹೆಂಡತಿ ಸುಖವಾಗಿರ್ಲಿ ಅಂತ ನಿನ್ನ ಅತ್ತೆ ಮಾವ ಪೂಜೆ ಇಟ್ಕೊಂಡ್ರೆ, ಆದ್ರೆ ನೀನು ಫ್ರೆಂಡ್ಸ್ ಜೊತೆ ಸುತ್ತೋದಕ್ಕೆ ಹೋಗ್ತಿದ್ಯಲ್ಲ. ಅಯ್ಯೋ ಅಮ್ಮ, ಈ ಪೂಜೆ ಎಲ್ಲ ಮತ್ತೆ ಸಿಗತ್ತೆ, ಆದ್ರೆ ಫ್ರೆಂಡ್ಸ್ಗೆಲ್ಲ ಮದ್ವೆ ಆದ್ರೆ ಆಮೇಲೆ ಅವರೆಲ್ಲ ಸಿಗ್ತಾರಾ ಹೇಳು? ನನಗೆ ಟೈಮ್ ಆಗ್ತಿದೆ ಅಮ್ಮ, ಸರಿ ಬಾಯ್.
ಅಳಿಯಂದ್ರೆ ಅಳಿಯಂದ್ರೆ.
ಛೇ, ಇದೇನೇ ಇಂದು, ಮಕ್ಕಳು ಚೆನ್ನಾಗಿರ್ಲಿ ಅಂತ ಕಷ್ಟಪಟ್ಟು ಇಷ್ಟಪಟ್ಟು ಮದುವೆ ಮಾಡಿದ್ರೆ ಇಬ್ರು ಹೀಗೆ ದಿಕ್ಕಿಗೆ ಒಬ್ಬೊಬ್ರು ಹೋಗ್ತಿದಾರಲ್ಲ.
ಹೌದು ಬೀಗ್ರೆ, ಹೀಗೆ ಆದ್ರೆ ನಮ್ಮ ಮಕ್ಳ ಜೀವನ ಹಾಳಾಗ್ಬಿಡತ್ತೆ. ಅವರಿಬ್ರ ಮಧ್ಯೆ ದೂರ ಹೆಚ್ಚಾಗುತ್ತೆ. ಏನಾದ್ರೂ ಮಾಡ್ಲೇಬೇಕು ನಾವು. ದಿನಗಳು ಕಳೆದಾಗೂ ಗಂಡ ಹೆಂಡತಿ ಮಧ್ಯೆ ದೂರ ಹೆಚ್ಚಾಗ್ತಾನೆ ಹೋಗುತ್ತೆ. ಮದುವೆ ಆದ್ಮೇಲೆ ಎಲ್ಲ ಗಂಡ್ಮಕ್ಳಿಗೂ ಹೆಣ್ಮಕ್ಳಿಗೂ ಅವ್ರದ್ದೇ ಆಗಿರೋ ಕೋರಿಕೆಗಳಿರುತ್ತೆ. ಆದ್ರೆ ಸುಷ್ಮಿತಾ ಮಾತ್ರ ಇದು ಯಾವುದನ್ನೂ ತಲೆಗೆ ಹಾಕೊಳ್ದೇನೆ ತನ್ನ ಫ್ರೆಂಡ್ಸು, ಶಾಪಿಂಗು, ಟ್ರಿಪ್ಪು, ಪಾರ್ಟಿ ಅಂತ ಓಡಾಡ್ತಾ ಇರ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಅರೆ ಅರು, ಇದ್ಯಾವ ಹುಡುಗಿ ಜೊತೆ ಇದ್ದಾನೆ? ಅರುಣ್, ಇವಳು ಯಾರು? ಅದು ಇಷ್ಟೊಂದು ಕ್ಲೋಸ್ ಆಗಿದ್ದೀರಾ? ಏನ್ ನಡೀತಾ ಇದೆ ನಿಮ್ಮಿಬ್ರ ಮಧ್ಯೆ?
ಹೆಲೋ, ಅಷ್ಟಕ್ಕೂ ಇದೆಲ್ಲ ಕೇಳೋದಕ್ಕೆ ನೀನು ಯಾರು? ನಾನು ಯಾಕೆ ಇದೆಲ್ಲ ನಿನಗೆ ಹೇಳ್ಬೇಕು? ಸುಮ್ಮನೆ ಇಲ್ಲಿಂದ ಹೊರಟೋಗು.
ಏನ್ ಮಾತಾಡ್ತಿದ್ಯಾ ಅರುಣ್ ನೀನು? ನಾನ್ ನಿನ್ ಹೆಂಡತಿ ಕಣೋ. ನಾನಿರುವಾಗ ನಿನ್ ಪಕ್ಕದಲ್ಲಿ ಇವಳು ಯಾರು?
ಓಹೋ, ನೀನು ನನ್ನ ಹೆಂಡ್ತಿನಾ? ಇವಾಗ ನೆನಪಾಯ್ತಾ ನಿನಗೆ? ಇಷ್ಟು ದಿನ ಬಹುಶಃ ಮರ್ತೋಗಿತ್ತು ಅನ್ಸುತ್ತೆ. ನೋಡು, ಹೆಂಡ್ತಿ ಅಂತ ಹೇಳ್ಕೊಂಡು ತಿರುಗಿದ್ರೆ ಹೆಂಡ್ತಿ ಆಗ್ಬಿಡಲ್ಲ. ಇವಳು ನಾನು ಪ್ರೀತಿ ಮಾಡ್ತಾ ಇದ್ದೀವಿ, ನಾವಿಬ್ರು ಮದುವೆ ಆಗಬೇಕು ಅಂತನೂ ಅನ್ಕೊಂಡಿದೀವಿ. ಇನ್ಫಾರ್ಮೇಶನ್ ಇಷ್ಟು ಸಾಕು ಅನ್ಕೋತೀನಿ.
ಏನು ಏನ್ ಮಾತಾಡ್ತಿದ್ಯಾ ಅರುಣ್ ನೀನು? ಹೆಂಡತಿ ಎದುರಿಗಿರ್ತಾನೆ, ಯಾರನ್ನೋ ಮದ್ವೆ ಆಗ್ತೀನಿ, ಪ್ರೀತಿ ಮಾಡ್ತಿದ್ದೀನಿ ಅಂತಿದ್ಯಲ್ಲ.
ಹೇ, ನಾನು ಸರಿಯಾಗೇ ಹೇಳಿದ್ದೀನಿ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ, ಇಲ್ಲಿಂದ ಹೊರಟೋಗು. ಬೇಬಿ ಬಾ, ನಾವು ಮನೆಗೆ ಹೋಗಿ ಮನೇಲಿ ನಮ್ಮ ಪ್ರೀತಿ ವಿಷಯ ಹೇಳಿ ಮದುವೆಗೆ ಪರ್ಮಿಷನ್ ಕೇಳೋಣ.
ಅತ್ತೆ ಅತ್ತೆ, ನಿಮ್ಮಗ ನನಗ್ ಮೋಸ ಮಾಡ್ತಿದ್ದಾರೆ ಅತ್ತೆ. ಯಾರನ್ನೋ ಮದುವೆ ಆಗ್ತಾರಂತೆ, ನಾನ್ ಬೇಡವಂತೆ, ಏನೇನೋ ಮಾತಾಡ್ತಿದ್ದಾರೆ. ನೀವಾದ್ರೂ ಅವ್ರಿಗೆ ಬುದ್ಧಿ ಹೇಳಿ ಅತ್ತೆ. ಸುಷ್ಮಿತಾ, ನಾನೇನು ಅಂತ ಹೇಳಮ್ಮ, ಅವನ ಜೀವನ ಅವನಿಗಿಷ್ಟ ಬಂದ ಹಾಗೆ ಮಾಡ್ಕೊಂಡ್ಲಿ. ಅಷ್ಟಕ್ಕೂ ನೀನ್ ಯಾಕಮ್ಮ ಟೆನ್ಷನ್ ಮಾಡ್ಕೋತೀಯಾ? ಫ್ರೆಂಡ್ಸ್ ಜೊತೆ ಇರೋದಕ್ಕೆ ಇನ್ನೂ ಒಳ್ಳೇದಾಯ್ತಲ್ಲ ನಿನ್ಗೆ. ಏನು ಏನ್ ಮಾತಾಡ್ತಿದ್ರ ಅತ್ತೆ ನೀವು? ಅಮ್ಮ, ನೀನಾದ್ರೂ ನಿನ್ನ ಅಳಿಯಂಗ್ ಬುದ್ಧಿ ಹೇಳಮ್ಮ, ನನ್ನ ದೂರ ಮಾಡ್ಬೇಡ ಅಂತ ಹೇಳಮ್ಮ ಪ್ಲೀಸ್. ಯಾವ ಮುಖ ಇಟ್ಕೊಂಡು ಬುದ್ಧಿ ಹೇಳು ಅಂತ ಹೇಳ್ತೀಯೇ? ಯಾವಾಗ ನೋಡಿದ್ರು ಫ್ರೆಂಡ್ಸು, ಪಬ್ಬು, ಶಾಪಿಂಗು, ಪಾರ್ಟಿ ಅಂತ ತಿರುಗ್ತಾ ಇದೆಯಲ್ಲೇ. ನಿನ್ ಗಂಡಂಗೆ ಹೆಂಡತಿಯಾಗಿ ಪ್ರೀತಿ ಕೊಟ್ಟಿದ್ಯಾ ಒಂದಿನನಾದ್ರೂ? ಮದ್ವೆ ಆದ್ಮೇಲೆ ಗಂಡ ಆದವನಿಗೆ ಹೆಂಡತಿ ಜೊತೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತೆಲ್ಲ ಇರತ್ತೆ. ಆದ್ರೆ ನೀನು ಗಂಡ್ ಬೀರಿ ಹಾಗೆ ಫ್ರೆಂಡ್ಸ್ ಜೊತೆ ಸುತ್ತೋದು ಇದನ್ನೇ ಮಾಡ್ದೆ. ನೀನ್ ಅವ್ರನ್ನ ಸುಖವಾಗಿ ನೋಡ್ಕೊಂಡಿದ್ದಿದ್ರೆ ಇವತ್ತು ಅವ್ರು ಬೇರೆ ಹೆಣ್ಣಿನ ಸಹವಾಸ ಮಾಡ್ತಾ ಇರ್ಲಿಲ್ಲ. ನಿನ್ ಜೀವನನ ನೀನೇ ಹಾಳು ಮಾಡ್ಕೊಂಡಿಯಲ್ಲೇ. ಒಂದ್ ತಿಳ್ಕೊ ಸುಷ್ಮಿತಾ, ಯಾವ ಗಂಡ್ಸಾದ್ರೂ ಅಷ್ಟೇ ತನ್ನ ಹೆಂಡತಿ ಹತ್ರ ತನ್ನ ಮನೇಲಿ ಸಿಗ್ದಿರೋ ಸುಖ ಸಂತೋಷನ ಬೇರೆಯವ್ರ ಹತ್ರ ಪಡಿಬೇಕು ಅಂದ್ಕೊಳ್ತಾನೆ ಕಣೆ. ಕಟ್ಕೊಂಡಿರೋಳಿಗ್ ಬೇಕು ತನ್ನ ಗಂಡನ ಹೇಗ್ ಕಾಪಾಡ್ಕೋಬೇಕು, ಬೇರೆಯವ್ರ ಸಹವಾಸ ಮಾಡದೇ ಇರೋ ಹಾಗೆ ಹೇಗ್ ಜೋಪಾನ ಮಾಡ್ಕೋಬೇಕು ಅಂತ.
ನನಗಿವಾಗ ಅರ್ಥ ಆಗ್ತಿದೆ ನಾನೇನು ತಪ್ಪು ಮಾಡಿದೆ ಅಂತ. ರೀ, ಪ್ಲೀಸ್ ಕಣ್ರಿ, ನನ್ನ ದೂರ ಮಾಡಬೇಡಿ. ಇನ್ಮೇಲಿಂದ ಯಾವತ್ತೂ ಹೀಗೆಲ್ಲ ನಡ್ಕೊಳ್ಳಲ್ಲ. ನಿಮ್ಗಿಷ್ಟ ಆಗೋ ಹೆಂಡತಿ ಹಾಗೇನೆ ಇರ್ತೀನಿ. ನನ್ನ ಬಿಟ್ಟು ಹೋಗ್ಬೇಡಿ ಯಾರು, please. I am really sorry ಅದಕ್ಕೆ. ನಿಮ್ಗಿದೆಲ್ಲ ಅರ್ಥ ಆಗಲಿ ಅಂತ ಹೀಗೆಲ್ಲ ನಾಟಕ ಮಾಡಿದ್ವಿ. ನಾನು ಇವನ್ ಚಿಕ್ಕಮ್ಮನ ಮಗಳು, ವರ್ಷಲಿ ತಂಗಿ, ನಿಮಗೆ ನಾದ್ನಿ ಆಗ್ತೀನಿ.
ನೋಡು, ನೀನು ಇವಾಗಲೂ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ನಿಜವಾಗ್ಲೂ ಬೇರೆ ಮದುವೆ ಆಗ್ತೀನಿ.
ಅಯ್ಯಯ್ಯೋ, ಬೇಡಪ್ಪ ಬೇಡ. ಇನ್ಮೇಲಿಂದ ಒಳ್ಳೆ ಹೆಂಡತಿಯಾಗಿ ನೀವು ಮೆಚ್ಚೋ ಹಾಗೆ ಇರ್ತೀನಿ. I love you so much ಅರು. ಗಂಡನ್ ಪ್ರೀತಿ ಸಿಕ್ಕಿಲ್ಲ ಅಂದ್ರೆ ಹೆಣ್ಮಕ್ಳು ಕಾಯ್ತಾರೆ, ಆದ್ರೆ ಹೆಂಡತಿ ದೂರ ಇಡ್ತಿದ್ದಾಳೆ. ಅವಳ ಪ್ರೀತಿ ಸಿಕ್ಕಿಲ್ಲ ಅಂದ್ರೆ ಗಂಡ್ಮಕ್ಳು ಕಾಯೋರ್ ಸಂಖ್ಯೆ ತುಂಬಾನೇ ಕಡಿಮೆ. ಬೇರೆ ಹೆಣ್ಮಕ್ಳು ಸಹವಾಸ ಮಾಡೋರ್ ಸಂಖ್ಯೆನೇ ಜಾಸ್ತಿ. ಸೊ ಜೋಪಾನವಾಗಿರಿ. ಅಶ್ವಿನಿ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಹಸ್ಬೆಂಡ್ಗೆ ಬರ್ಡೇ ವಿಶ್ ಮಾಡಿ ಅಂತ. ಹಾಯ್ ಯೋಗೇಶ್, ಹೇಗಿದ್ದೀರಾ? Wish you happy birthday. Roopa ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ತಾಯಿಗೆ ಹಾಯ್ ಹೇಳಿ ಅಂತ. ಹಾಯ್ ಪವಿತ್ರ, ಹೇಗಿದ್ದೀರಾ? ಸಲೀಮ್ ಅನ್ನೋರು ಕಮೆಂಟ್ ಮಾಡಿದ್ರು, ಬುಷ್ರಾ ಅನ್ನೋರಿಗೆ ಬರ್ಡೇ ವಿಶ್ ಮಾಡಿ ಅಂತ. ಹಾಯ್ ಬುಷ್ರಾ, ಹೇಗಿದ್ದೀರಾ? Wish you happy birthday. Leela ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ಸಂತೋಷ್, ಹೇಗಿದ್ದೀರಾ? ಹಾಗೆ ದಿವ್ಯಾ ಶೆಟ್ಟಿ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಹಸ್ಬೆಂಡ್ ಬರ್ಡೇ ವಿಶ್ ಮಾಡಿ ಅಂತ. ಹಾಯ್ ಚೇತನ್, ಹೇಗಿದ್ದೀರಾ? Wish you happy birthday. Shobha ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ತಾಯಿಗೆ ಮತ್ತು ಅವ್ರ ಮಗಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಸಮೃದ್ಧಿ, ಹೇಗಿದ್ದೀರಾ? ಹಾಯ್ ಶೋಭಾ, ಹೇಗಿದ್ದೀರಾ? ಐಶು ಅನ್ನೋರು ಕಮೆಂಟ್ ಮಾಡಿದ್ರು, ಅವರು ಅರ್ಪಿತಾ ಅನ್ನೋರು ತಂದೆ ಡೆತ್ ಆಗಿದ್ದಾರೆ, ಅವರಿಗೆ ಧೈರ್ಯ ಹೇಳಿ ಅಂತ. ಹಾಯ್ ಅರ್ಪಿತಾ, ಹೇಗಿದ್ದೀರಾ? ಎಲ್ಲರೂ ಲೈಫಲ್ಲೂ ಇದೊಂದು ಸಿಚುವೇಶನ್ ಬಂದೇ ಬರುತ್ತೆ, ಬೇಜಾರು ಮಾಡ್ಕೋಬೇಡಿ. ನೀವು ಧೈರ್ಯವಾಗಿದ್ದು ನಿಮ್ಮ ಫ್ಯಾಮಿಲಿಗೆ ನೀವು ಧೈರ್ಯ ಹೇಳಿ, ಮುಂದಿನ ಜೀವನ ಸುಖವಾಗಿರಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ. ಸುಮೇಧ್ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಗಳ ಧರಣಿಗೆ ಹಾಯ್ ಹೇಳಿ ಅಂತ. ಹಾಯ್ ಧರಣಿ, ಹೇಗಿದ್ದೀರಾ? ಹಾಗೆ ಶೃಂಗ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ಅಭಿ, ಹೇಗಿದ್ದೀರಾ? ಅಂಜಲಿ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಅಕ್ಕನ ಬರ್ಡೇ ವಿಶ್ ಮಾಡಿ ಅಂತ. ಹಾಯ್ ಸ್ವಾತಿ, ಹೇಗಿದ್ದೀರಾ? Wish you happy birthday. ಹಾಗೆ ಕೌಸರ್ ಅನ್ನೋರು ಕಮೆಂಟ್ ಮಾಡಿದ್ರು, ಚುಪ್ಪಿ ಮತ್ತು ಸೋಫಿಯಾಗೆ ಹಾಯ್ ಹೇಳಿ ಅಂತ. ಹಾಯ್ ಚುಪ್ಪಿ, ಹಾಯ್ ಸೋಫಿಯಾ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.